ಲೇಖಿಕಾಯಾಮಜನಿ ಪವನಯೋ ರಕ್ಷತಾಂ ನಿಕ್ಷಿಪಂತಃ ಪೌನಃ ಪುಣ್ಯೇನ ಶುದ್ಧಿಂ ಹರಶಿರಸಿ ನತೆ ಜಾಹ್ನವೀಂ ಜೋಷಯಂತಃ. ಪವಿತ್ರೀಕರಿಸಲಿ ಶ್ರೀಮನ್ನಾರಾಯಣನ ಚರಣ ಕಮಲಗಳಲ್ಲಿ ನೆಲೆಸಿರುವ ಧೂಳಿನ ರಾಶಿಗಳು, ಲಕ್ಷ್ಮೀದೇವಿಯ ತುರುವಿನಲ್ಲಿ ನೆಲೆಸಿದ ಹೂವಿನ ಮಾಲೆಯ ಪರಾಗಗಳನ್ನ ಇನ್ನಷ್ಟು ಪಕ್ವಗೊಳಿಸಿದಂತಹ ಆ ಧೂಳಿನ ಕಣಗಳು, ಚತುರ್ಮುಖ ಪ್ರಾಣದೇವನ ಹಣೆಯ ಗೆರೆಯಲ್ಲಿ ಅಂಟಿಕೊಂಡ ಅಕ್ಷತೆಯ ಕಾಳಿಗೆ ಅಂಟು ಮೂಡಿಸಿದ ಧೂಳಿನ ಕಣಗಳು, ತಲೆಬಾಗಿ ನಿಂತ ಹರನ ಜಟೆಯ ಒಳಬಡೆ ಸೇರಿಕೊಂಡ ಗಂಗೆಯನ್ನ ಮತ್ತೆ ಮತ್ತೆ ಪವಿತ್ರೀಕರಿಸಿದಂತಹ ಕಣಗಳು ಅಂತ ಅದರ ಸಾರ್ಥ ಭಾವವನ್ನ ಎಷ್ಟು ಚೆನ್ನಾಗಿ ತ್ರಿವಿಕ್ರಮ ಪಂಡಿತಾಚಾರ್ಯರು ನಿರೂಪಿಸಿದ್ದಾರೆ. ಕೇವಲ ಧೂಳಿನ ಕಣದಲ್ಲಿ, ಭಗವಂತನನ್ನ ಸ್ಪರ್ಶಿಸಿದ ಕಣದಲ್ಲಿ ಇಷ್ಟು ಶಕ್ತಿಯನ್ನು ಅವರು ಕಾಣ್ತಾ ಇದ್ದಾರೆ ಅಂದ್ರೆ ಇದು ಅವರು ಕಾಣದೆ ಬರೀಲಿಕ್ಕೆ ಸಾಧ್ಯವೇ ಇಲ್ಲ. ಸುಮ್ಮನೆ ಒಂದು ಧೂಳಿನ ಕಣನ ಹೀಗೆಲ್ಲ ವರ್ಣನೆ ಮಾಡಿ ಅಂದ್ರೆ ಧೂಳ್ ತರ ಕಾಣುತ್ತಷ್ಟೇ, ಅದ್ರಲ್ಲಿ ಏನ್ ವರ್ಣನೆ ಮಾಡೋದು, ಧೂಳು ಉಫ್ ಅಂತ ಊದಿದ್ರೆ ಹಾರೋಗುತ್ತೆ. ಆದ್ರೆ ಅವರಿಗೆ ಅದು ಮನಸ್ಸಿನೊಳಗೆ ಹಾರಿ ಕೂತಿತು, ಕೂತು ಎಷ್ಟು ಅಂಶಗಳನ್ನ ಭಗವಂತನ ಗುಣಗಳನ್ನ ಎತ್ತಿತು ಅಂದ್ರೆ ಅದಕ್ಕೆ ಅಸಾಧಾರಣವಾದ ಶಕ್ತಿ ಇದೆ ಅನ್ನೋದನ್ನ ಅದು ತಿಳಿಯಪಡಿಸಿತು. ಮತ್ತೆ ಮುಂದಿನ ಮಾತು, ಕೀದೃಶ್ಯಸ್ತೇಷು ವಾಚಃ ಕ್ವಚ ಕಥಮಥವಾ ಕಸ್ಯ ವಾಧಿಕ್ರಿಯೇರನ್ ಅಬ್ಧೌ ಸ್ರೋತಸ್ತರಂಗಾ ಇವ ಚ ಗುರುಗಿರೋ ಯದ್ಗುಣೌಘೇ ಸ್ಖಲಂತಿ ದದ್ಯುಃ ಖದ್ಯೋತಪೋತಾ ದ್ಯುತಿಮತಿ ತನವಃ ತತ್ರ ಕಿಂ ಯತ್ರ ರಾಜಾ ಮಧ್ಯಾಹ್ನಾರ್ಕೆ ಸಮಗ್ರೋ ಲಪಿತ ಇವ ಗುರೋ ಲಪಿತ ಇವ ಕೃತೋ ನಿಗ್ರಹಶ್ಚ ಗ್ರಹಾಣಾಂ. ಆ ಭಗವಂತನ ಪಾದದ ಧೂಳನ್ನ ಕೀದೃಶ್ಯಸ್ತೇಷು ವಾಚಃ, ಕೀದೃಶ್ಯ ಎಲ್ಲಿಂದ ಬರುತ್ತೆ ಇಂಥ ಮಾತುಗಳನ್ನ ಹುಡುಕಿ ತೆಗಿಲಿಕ್ಕೆ ಹೇಗ್ ಸಾಧ್ಯ ಆಗುತ್ತೆ? ಕೀದೃಶ್ಯಸ್ತೇಷು ವಾಚಃ, ಭಗವಂತನ ಗುಣವನ್ನ ಬಣ್ಣಿಸ್ಲಿಕ್ಕೆ ಯಾರತ್ರ ಆದ್ರೂ ಪದಗಳಿವೆಯಾ? ಅದು ಸಾಧ್ಯ ಇದೆಯಾ? ಅವ್ರ ಹತ್ರ ಆಗತ್ತಾ? ಯಾಕೆ ನಮ್ಗೆಲ್ರಿಗೂ ಅವನ ವಿಷಯದಲ್ಲಿ ಎಷ್ಟು ಚಿಂತಿಸಿದ್ರೂ ಅದು ಮುಗಿಯುವುದಿಲ್ಲ. ಅಂಥ ವೈಶಿಷ್ಟ್ಯ ಆ ಮಾತುಗಳಿಗೆ ಎಲ್ಲಿಂದ ಬಂತು? ಇದೆಲ್ಲ ಸಂಗತಿಗಳನ್ನು ಎಷ್ಟು ಯೋಚಿಸಿದ್ರೂ ಪ್ರಶ್ನೆಯಾಗೇ ಉಳಿಯುವಂತಹ ಮಾತು. ಕೀದೃಶ್ಯಸ್ತೇಷು ವಾಚಃ, ಎಲ್ಲಿ ಹೋಯಿತು ಆ ಮಾತುಗಳನ್ನು ಬಣ್ಣಿಸುವುದಕ್ಕೆ ತಾಕತ್ತಿಲ್ಲದೆ ಎಷ್ಟೋ ಜನ ನಿರಂತರ ಪ್ರಯತ್ನ ಪಟ್ಟಿದ್ದಾರೆ. ಕ್ವವ ಕ್ವಚ ಕ್ವಚ ಕಥಮಥವಾ, ಯಾವ ಅಂಶದಲ್ಲಿ ಅವನನ್ನ ಬಣ್ಣಿಸುವುದು ಹೇಳಿ? ಅವನ ಪ್ರೀತಿಯನ್ನು ಹೇಳ್ಬೇಕಾ? ಅವನ ಆತ್ಮೀಯತೆಯನ್ನು ಹೇಳ್ಬೇಕಾ? ಅವನ ದಯೆಯನ್ನ ತಿಳಿಸ್ಬೇಕಾ? ಅವನ ಜ್ಞಾನವನ್ನ ಬಿಡಿಸ್ಬೇಕಾ? ಅವನ ಆನಂದದ ಮೊತ್ತ ಏನು ಅಂತ ಹುಡುಕಬೇಕಾ? ಏನು ಅಂತ ಹೇಳ್ಬೇಕು? ಕ್ವಚ ಕಥಂ ಅಥವಾ ಕಸ್ಯವಾಧಿಕ್ರಿಯರನ್ ಅಂತ ಹೀಗೆ ಹಾಗೆ ಅಂತ ಬಣ್ಣಿಸುವನು ಯಾರಾದ್ರೂ ಇದ್ದಾನ ಅಂತ ಮಾತುಗಾರ? ಯಾರವನು? ಮಾತುಗಾರ ಯಾರಿದ್ದಾನು? ಕಸ್ಯವಾಧಿಕ್ರಿಯರನ್, ಯಾರಿಗೆ ಅಂತ ಅಧಿಕಾರ, ಯಾರಿಗೆ ಅಷ್ಟು ದೇವರ ಬಗ್ಗೆ ವಿಷಯವನ್ನ ಸಮರ್ಥವಾಗಿ ಕೊಡಬಲ್ಲ ತಾಕತ್ತಿದೆ? ಅಬ್ಧೌ ಸ್ರೋತಸ್ತರಂಗ ಇವಚ ಗುರುಗಿರೋ ಯದ್ಗುಣೌಘೇ ಸ್ಖಲಂತಿ. ಗುರುಗಿರಹ, ಲೋಕಕ್ಕೆ ಗುರುಗಳೆನಿಸಿದ ಚತುರ್ಮುಖನ ಮಾತುಗಳು ಕೂಡ ಗುಣೌಘೇ ಸ್ಖಲಂತಿ, ಗುಣಗಳ ರಾಶಿಯನ್ನ ಬಣ್ಣಿಸುವಾಗ ಸ್ಖಲನ ಉಂಟಾಗುತ್ತೆ, ಎಡವಿ ಬೀಳುವಂತಹ ಸ್ಥಿತಿ ಆಗುತ್ತೆ. ಅಂದ್ರೆ ಇನ್ನೂ ಹೇಳ್ಬೇಕಿತ್ತು, ಅಯ್ಯೋ ಮಿಸ್ ಆಯ್ತು, ಇದೊಂದು ಹೇಳ್ಬೇಕಿತ್ತು, ನೆನಪೇ ಆಗ್ಲಿಲ್ಲ, ಅದೊಂದು ಹೇಳ್ಬೇಕಿತ್ತು, ಅದು ತಪ್ಪೇ ಹೋಯ್ತು, ಅಯ್ಯೋ ಇದು ಇನ್ನೂ ಎಲಾಬ್ರೇಟ್ ಮಾಡ್ಬೇಕಿತ್ತು ಅಂತ ಚತುರ್ಮುಖನ ಮಾತಿನ ಓಘ, ಮಾತಿನ ಮಲ್ಲ, ಅವನು ಮಾತಾಡಿದ್ದೆಲ್ಲ ಬೆಲ್ಲ, ಅವನ ಮಾತನ್ನ ಯಾರೋ ನಿರಾಕರಿಸ್ಲಿಕ್ಕೆ ಸಲ್ಲ, ಆದ್ರೂ ಅವನಿಗೆ ಹೇಳಲಿಕ್ಕೆ ಆಗ್ತಿಲ್ಲ. ಅಂತಹ ಚತುರ್ಮುಖನು ಕೂಡ ಎಡವಿ ಬೀಳ್ತಾನೆ ಭಗವಂತನ ಬಗ್ಗೆ ಹೇಳುವ ವಿಷಯದಲ್ಲಿ. ಹೇಗೆ ಅಂತ ಅನ್ನೋದಕ್ಕೊಂದು ಉದಾಹರಣೆ ಕೊಡ್ತಾರೆ. ಅಬ್ಧೌ ಸ್ರೋತಸ್ತರಂಗ ಇವ, ಹೇಗೆ ಕಡಲ ತೆರೆಗಳು, ಹೆದ್ದೆರೆಗಳು ಧುಮುಕಿ ಧುಮುಕಿ ದಂಡೆಗೆ ಬಂದು ತಮ್ಮ ಏನೋ ಒಂದು ಅಭಿಪ್ರಾಯವನ್ನ ಹೇಳಲಿಕ್ಕೆ ಬಂದಂತೆ ಬಂದು ದಂಡೆಗೆ ಬಡಿದು ಹಾಗೆ ಜಾರಿಕೊಂಡು ಹಿಂದೆ ಹೋಗ್ತಾರೆ. ಅಥವಾ ಚೆನ್ನಾಗಿ ಹೇಳ್ತಾರೆ, ತರಂಗ ಸ್ರೋತಸ್ತರಂಗ ಇವ, ಈ ಸಮುದ್ರದ ತೆರೆಗಳು ಬಂದು ದಂಡೆಗೆ ಬಡಿಯುತ್ತಲ್ಲ, ಅದಕ್ಕಿಂತ ಇನ್ನೊಂದು ಮಾತಿದೆ. ಈ ನದಿಗಳು ಕೂಡುವ ಜಾಗದಲ್ಲಿ ನದಿಯಲ್ಲೂ ಒಂದು ಆ ತೆರೆಗಳು ನೀವು ನಿಮ್ಮ ಮನೆಯ ಹತ್ತಿರದಲ್ಲಿರುವ ತೊರೆಯಲ್ಲಿ ಗಮನಿಸಿದಾಗ ಅದೇ ಬಹಳ ಸೆಳೆತವುಳ್ಳದ್ದು ಅಂತ ಅನ್ನಿಸ್ತಾ ಇರುತ್ತೆ. ಆದ್ರೆ ಸಮುದ್ರ ಸೇರುವ ಜಾಗದಲ್ಲಿ ನೋಡ್ಬೇಕು ಅದನ್ನ. ಆ ವೇಗದ ಪ್ರವಾಹ ಸಮುದ್ರದೊಳಗೆ ನುಗ್ಗುವಾಗ ಅದರ ಪ್ರವಾಹದ ವೇಗವನ್ನ ಸಮುದ್ರ 2 ನಿಮಿಷದಲ್ಲಿ ನುಂಗ ಹಾಕುತ್ತೆ. ಅದರ ತೆರೆಗಳನ್ನ, ಅದರ ವೇಗವನ್ನ, ಅದರ ಸುಳಿಯನ್ನ, ಅದರಲ್ಲಿರುವ ಎಲ್ಲಾ ಸ್ವಂತಿಕೆಗಳನ್ನು ಕೂಡ ಅದು ಕಳೆದು ಬಿಡುತ್ತೆ. ಹಾಗೆ ಸಮುದ್ರದಂತೆ ಇರುವ ಭಗವಂತನಲ್ಲಿಗೆ ನಮ್ಮ ಮಾತುಗಳ ನದಿಯಂತಿರುವ ಪ್ರವಾಹವನ್ನ ಚೆಲ್ಲಿದಾಗ ಸಮುದ್ರ ಹೇಗೆ ಅನಾಯಾಸವಾಗಿ ಕುಡಿದು ಬಿಡುತ್ತೋ ಹಾಗೆ ಯಾರು ಅವನ ಬಗ್ಗೆ ಹೇಳಲಿಕ್ಕೆ ಸಮರ್ಥರು? ಚತುರ್ಮುಖನ ಮಾತೇ ನದಿಯ ನೀರಿನಂತೆ ಸಮುದ್ರದಲ್ಲಿ ಏಕವಾಗಿಬಿಡುತ್ತೆ. ಅಂದ್ರೆ ಮೀರಿ ನಿಲ್ಲಿಕ್ಕಾಗದೆ ಅದರ ಜೊತೆಗೆ ಸೋತು ಒಟ್ಟಾಗ್ಬಿಡುತ್ತೆ. ಅಂತಹದ್ರಲ್ಲಿ ನಮ್ಮ ಮಾತು ದದ್ಯು ಖದ್ಯೋತಪೋತಾಹ. ಹೇಗೆ ಅಂದ್ರೆ ದ್ಯುತಿಮತಿ ತನವಸ್ತತ್ರ ಕಿಂ ಯತ್ರ ರಾಜ ಮಧ್ಯಾಹ್ನಾರ್ಕೆ ಸಮಗ್ರೋ ಗ್ಲಪಿತ ಇವ ಕೃತೋ ನಿಗ್ರಹಶ್ಚ ಗ್ರಹಾಣಾಂ ಗ್ರಹಾಣಾಂ ನಿಗ್ರಹ ಕೃತಃ ಇವ. ನಡು ಹಗಲಿನಲ್ಲಿ ಸೂರ್ಯನ ಮುಂದೆ ಗ್ರಹ ನಕ್ಷತ್ರಗಳು ಕಾಣಿಸುತ್ತವೆಯೋ ಮರೆಯಾಗುತ್ತೆ. ದ್ಯುತಿಂ ಅತಿತನವಃ, ಚಂದ್ರನು ಕೂಡ ಯತ್ರ ರಾಜ ಮಧ್ಯಾಹ್ನಾರ್ಕೆ ಸಮಗ್ರ, ಮಧ್ಯಾಹ್ನ ಅರ್ಕ ಅಂದ್ರೆ ಸೂರ್ಯ, ನಡು ಹಗಲಿನ ಸೂರ್ಯ ಮಧ್ಯದಲ್ಲಿ ಆಕಾಶದಲ್ಲಿ ಕಂಗೊಳಿಸುತ್ತಿರುವಾಗ ಉಳಿದವುಗಳೆಲ್ಲ ಖದ್ಯೋತಪೋತಾಹ, ಖದ್ಯೋತಪೋತಾಹ ದ್ಯುತಿಂ ದದ್ಯುಹು. ರಾತ್ರಿ ಹೊತ್ತು ಮಿಂಚು ಹುಳವೇ ಎಷ್ಟು ಬೆಳಕನ್ನು ಕೊಡುತ್ತೋ ಆ ಹೊತ್ತಿನ ಮಿಂಚು ಹುಳದ ಬೆಳಕಿನ ಆ ಸ್ಥಿತಿ ಹಗಲಿನಲ್ಲಿ ಮರೆಯಾಗುತ್ತೆ. ನಾವು ಸೂರ್ಯಂಗೆ ಟಾರ್ಚ ಅಂತ ಹೇಳ್ತೀವಲ್ಲ, ಹಾಗೆ ಮಿಣುಕು ಹುಳದ ಮಿಟ್ಟೆ ಮರಿಗಳು ಸೂರ್ಯನ ನಡುವೆ ಬೆಳಕನ್ನು ಚೆಲ್ಲಿಯಾವೆ. ಚಂದ್ರನೇ ಮರೆಯಾಗಿದ್ದಾನೆ, ಗ್ರಹಗಳೇ ಕಳೆದು ಹೋಗಿವೆ, ನಕ್ಷತ್ರಗಳೇ ಮಸುಕಾಗಿವೆ ಅಥವಾ ಕಾಣದಾಗಿವೆ. ಆ ಮಧ್ಯದಲ್ಲಿ ಸೂರ್ಯನನ್ನ ಪರಿಚಯಿಸುವುದಕ್ಕೆ ಮಿಣುಕು ಹುಳ ಒಂದು ಖದ್ಯೋತ ಪೋತಾಹ, ಪೋತ ಅಂದ್ರೆ ಮರಿಗಳು, ಖದ್ಯೋತ ಅಂತಂದ್ರೆ ಆಕಾಶವನ್ನ ರಾತ್ರಿಯಲ್ಲಿ ಬಹಳ ಇಷ್ಟು ಚಿಕ್ಕದಾದ ಶರೀರದಿಂದಲೂ ಕೂಡ ಅದು ಒಂದು ಆಕರ್ಷಕವಾದ ಬೆಳಕನ್ನು ಹೊರಗೆ ಹಾಕುತ್ತೆ ತನ್ನ ಮೈಯಿಂದ. ತುಂಬಾ ಚಂದ. ಕಾರ್ಗತ್ತಲು ನಮ್ಗೆ ಅಭ್ಯಾಸ ಆಗಿದ್ರೆ ಮಾತ್ರ ಗೊತ್ತಾಗುತ್ತೆ, ನಮ್ಗೆ ಆ ಕತ್ತಲೆಯನ್ನು ನೋಡಿಯೂ ಗೊತ್ತಿರಲ್ಲ, ನೋಡ್ಲಿಕ್ಕೆ ಧೈರ್ಯವೂ ಇರಲ್ಲ. ಆ ಹೊತ್ತಿಗೆ ಒಂದು ಬೆಳಗುವ ಆ ಮರಿಗಳು ಹಗಲಿನಲ್ಲಿ ಅಕಸ್ಮಾತ್ ಸೂರ್ಯನ ನಡುವೆ ಬಂದ್ರೆ ಗೆಲ್ಲತ್ತಾ? ದೇವರ ಪರಿಚಯವನ್ನು ಕೊಡ್ಲಿಕ್ಕೆ ನಮ್ಮ ಮಾತು ಹೀಗೆ ಅಂತಾರೆ.
ಯಾರೇ ಮಾತಾಡಿದ್ರು ಕೂಡ ಅವನ ವಿಷಯದಲ್ಲಿ ಪರಿಚಯ ಮಾಡಿಕೊಡುವುದು ಸೂರ್ಯನ್ಗೆ ಟಾರ್ಚ ಇದ್ದ ಹಾಗೆ. ಸೂರ್ಯನನ್ನ ನಾವು ಪರಿಚಯಿಸಿಕೊಳ್ಳಿಕ್ ಸಾಧ್ಯ ಇಲ್ಲ ಅನ್ನುವ ಹಾಗೆ ಅನ್ನುವುದನ್ನ ಈ ಮಾತನ್ನ ತುಂಬಾ ಚೆನ್ನಾಗಿ ಇಷ್ಟು ಚಂದ ಬಿಡಿಸಿ ಹೇಳುವುದು ಕಷ್ಟ ಯಾರಿಗೂ ಕೂಡ. ಅಂತ ಅದ್ಭುತವಾದ ಮಾತಿನ ವೈಭವವನ್ನ ನಾವು ಈ ಪದ್ಯದಲ್ಲಿ ನೋಡ್ತಾ ಇದ್ದೇವೆ. ತೇಷು ವಾಚಃ ಕೀದೃಶಃ, ವಚ ಕಥಂ ಅಥವಾ ಕಸ್ಯವ ಅಧಿಕ್ರಿಯರನ್ನಂತಂದ್ರೆ ಹೇಗೆ ಅದನ್ನ ಆ ವಿಷಯವನ್ನ ಸೃಷ್ಟಿ ಮಾಡಿ ಭಗವಂತನ ತಿಳಿವನ್ನ ಸೆರೆ ಹಿಡಿಯುವ ಮಾತುಗಳನ್ನು ಹೇಗೆ ತಂದಾನು. ಸಮುದ್ರದ ನಡುವೆ ವೇಗವಾಗಿ ಹರಿಯುವ ನದಿಗಳ ತೆರೆಗಳು ಹೇಗೆ ಮರೆಯಾಗುತ್ತವೋ ಹಾಗೆಯೇ ಚತುರ್ಮುಖನ ಮಾತುಗಳ ಪ್ರವಾಹವೂ ಕೂಡ ಸಮುದ್ರದ ಮುಂದೆ ಗುಣಗಳ ಸಮುದ್ರ ನೆನೆಸಿದ ನಾರಾಯಣನ ಮುಂದೆ ಸಪ್ಪೆಯಾಗಿ ಬಿಡುತ್ತೆ, ಎಡವಿ ಬಿಡುತ್ತೆ, ಮುಂದಿನ ಗತಿಯನ್ನ ಕಾಣದಂತೆ ಸುಮ್ಮನಾಗತ್ತೆ. ಹೇಗೆ ಅಂತ ಅದಕ್ಕೆ ಮತ್ತೊಂದು ಉದಾಹರಣೆ ಕೊಟ್ಟು ಹೇಳಿದ ಸಂಗತಿ, ಮಧ್ಯಾಹ್ನದ ಹೊತ್ತಿನ ನೇಸರ ಆಗಸದಲ್ಲಿ ನೆತ್ತಿಯನ್ನ ಕಬಳಿಸುವಾಗ ಉಳಿದ ಗ್ರಹಗಳೆಲ್ಲ ಮರೆಯಾಗತ್ತೆ. ಪೂರ್ಣ ಚಂದ್ರ ಇದ್ರೂ ಕೂಡ ಅವನು ಕಳೆಗುಂದಿ ನಂದಿಯೇ ಬಿಡ್ತಾನೆ. ಇನ್ನು ಮಿಣುಕು ಹುಳಗಳ ಪುಟ್ಟ ಮರಿಗಳ ಬೆನ್ನ ಹಿಂದೆ ಜಾರಿದ ಸಣ್ಣ ಕಿರಣಗಳ ಮೊತ್ತ ಏನು ಮಾಡಿಯಾವು, ಯಾವ ರೀತಿ ಬೆಳಕನ್ನು ಚೆಲ್ಲಿಯಾವು ಅನ್ನೋದು ಒಟ್ಟು ಈ ಶ್ಲೋಕದ ಭಾವ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.